ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇಯಂ ಸರಾಸರಿ ವಂದಿರ ಪಾದ ಪದ್ಮಂ ಲೋಕೇಶರಾರೋಗ್ಯ ಮೃತ್ಯುನಾಶಂ ಧಾತಾರಮಿಶಂ ವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದಿ ಪೀಯೂಷದಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮನುಷ್ಯನ ಎಲ್ಲ ಕಾಯಿಲೆಗಳಿಗೂ ಪ್ರಮುಖವಾದ ಒಂದು ಕಾರಣ ಅಂತಂದರೆ ನಮ್ಮ ದೇಹದ ಮಧ್ಯಪ್ರದೇಶದಲ್ಲಿ ಅತಿಯಾದ ಕೊಬ್ಬಿನ ಶೇಖರಣೆ. ಮಧ್ಯಪ್ರದೇಶ ಅಂತಂದರೆ ಯಾವುದು ಅಂತಂದರೆ ನಮ್ಮ ದೇಹದ ಮಧ್ಯಪ್ರದೇಶ ಅಂದರೆ ಹೊಟ್ಟೆಯ ಭಾಗದಲ್ಲಿ. ಹೊಟ್ಟೆಯ ಭಾಗದಲ್ಲಿ ಈ ವಿಸರಲ್ ಫ್ಯಾಟ್ ಅಂತ ಹೇಳ್ತಾರೆ. ಅಂತಂದರೆ ಅಂಗಾಂಗಗಳನ್ನು ಸುತ್ತುವರೆದಿರತಕ್ಕಂತಹ ಒಂದು ಕೊಬ್ಬಿನಂಶ ಜಾಸ್ತಿ ಆದರೆ ಅದನ್ನೇ ಬೆಲ್ಲಿ ಫ್ಯಾಟ್ ಅಂತಾರೆ ಅಥವಾ ಸೆಂಟ್ರಲ್ ಒಬೆಸಿಟಿ ಅಂತ ಅಂತಾರೆ. ಈ ರೀತಿ ಸೆಂಟ್ರಲ್ ಒಬೆಸಿಟಿ ಏನು ಹೊಟ್ಟೆ ಭಾಗ ದಪ್ಪ ಆಗಿದ್ದರೆ ಎಲ್ಲ ಒಂದು ಕಾಯಿಲೆಗಳಿಗೂ ಇದೇ ಮೂಲ. ಹಾಗಾಗಿ ನೀವು ಏನಪ್ಪ ಅಂದರೆ ಈ ಒಂದು ಫ್ಲ್ಯಾಟ್ ಆಗಿರಬೇಕು, ಈ ಒಂದು ಹೊಟ್ಟೆಯ ಭಾಗ ಸಮವಾಗಿರಬೇಕು ಅಂತಂತಂದರೆ ಕೆಲವೊಂದು ಆಹಾರ ಪದಾರ್ಥಗಳನ್ನ ತಗೋಬೇಕು. ಅದನ್ನು ನಾನು ಹೇಳ್ತೀನಿ. ಆಯುರ್ವೇದದಲ್ಲಿ ಈ ಒಂದು ಕಾಯಿಲೆನ ಸ್ಥೌಲ್ಯ ಅಂತ ಹೇಳಿದ್ದಾರೆ. ಸ್ಥೌಲ್ಯ ಅಂತಂದರೆ ಇದು ಮೇದೋವಹ ಸ್ರೋತಸ್ ಅಂದ ಉತ್ಪತ್ತಿ ಆಗೋ ಒಂದು ಕಾಯಿಲೆ. ಮೇಧಸ್ ಅಂತಂದರೆ ನಮ್ಮ ಆಚಾರ್ಯ ಮಾಧವಕರ ಅನ್ನೋರು ಮೊದಲ ಬಾರಿಗೆ ಮೇದೋವಹ ಸ್ರೋತೋ ವ್ಯಾಧಿ ಅಂತೇಳಿದ್ದಾರೆ. ಅಂದರೆ ಮೇಧಸ್ ಅಂತಂದರೆ ಅಡಿಪೋಸ್ ಟಿಶ್ಯೂ, ಈ ಒಂದು ಈ ಫ್ಯಾಟ್ ಅನ್ನೋದನ್ನು ಎಲ್ಲಿ ಡೆಪಾಸಿಷನ್ ಆಗುತ್ತಲ್ಲ ಅದರದ ಬಗ್ಗೆ ಹೇಳಿದ್ದಾರೆ. ಆಚಾರ್ಯ ಚರಕರು ಇದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಈ ಒಂದು ಬೊಜ್ಜಿನ ಬಗ್ಗೆ ಅತಿಯಾದ ಒಂದು ಶೇಖರಣೆಯಾದರೆ ಈ ಕೊಬ್ಬು ಯಾವ ರೀತಿ ಕಾಯಿಲೆ ಬರೋದು ಅಂತೆಲ್ಲ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಕಾಯಿಲೆಗೆ ಯಾವ ರೀತಿ ಆಹಾರವನ್ನು ತೆಗೆದುಕೋಬೇಕು ಯಾವ ದಿನನಿತ್ಯ ಅನ್ನೋದನ್ನು ಇವತ್ತು ಹೇಳ್ತೀನಿ. ಪ್ರಮುಖವಾಗಿ ನಾವು ಸೇವಿಸುವಂತಹ ಒಂದು ಆಹಾರದಲ್ಲಿ ಹೆಚ್ಚಿನ ನಾರಿನಂಶ ಇರಬೇಕು, ಕ್ಯಾಲೋರಿ ಕಡಿಮೆ ಇರಬೇಕು. ಈ ರೀತಿ ಒಂದು ಆಹಾರ ತಗೋಬೇಕು. ಅಂದರೆ ನೀವು ಸೌತೆಕಾಯಿ ತಗೋಬೋದು, ನಾರಿನಂಶ ಜಾಸ್ತಿ ಇರುತ್ತೆ, ಹಾಗಾಗಿ ಕ್ಯಾಲೋರೀಸ್ ಕಡಿಮೆ ಇರ್ತದೆ. ಬನಾನ ಬಾಳೆಹಣ್ಣಲ್ಲಿ ಅತಿಯಾಗಿ ನಾರಿನಂಶ ಇರ್ತದೆ ಹಾಗೂ ಕೊಬ್ಬಿನಂಶ ಕಮ್ಮಿ ಇರ್ತದೆ. ಅದರ ಜೊತೆಗೆ ಪ್ರಮುಖವಾಗಿ ಪೊಟ್ಯಾಷಿಯಂ ಅಂಶ ಜಾಸ್ತಿ ಇರ್ತದೆ ಬಾಳೆಹಣ್ಣಲ್ಲಿ. ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ ಅಂಶ ಇರ್ತದೆ, ಅದು ಹೃದಯದ ಆರೋಗ್ಯವನ್ನು ಕಾಪಾಡ್ತದೆ. ಹಾಗೂ ಪಪ್ಪಾಯ, ಪರಂಗಿ ಹಣ್ಣನ್ನು ಸೇವನೆ ಮಾಡೋದ್ರಿಂದ ಹಾಗೂ ಊಟದ ನಂತರ ಈ ಸೋಂಪು ಕಾಳುಗಳನ್ನ ಪ್ರತಿನಿತ್ಯ ಊಟದ ನಂತರ ಕೆಲವೊಂದು ಸೋಂಪು ಕಾಳುಗಳನ್ನ ಸೇವನೆ ಮಾಡೋದ್ರಿಂದ ಹಾಗೂ ತಿಳಿಯಾದ ಮಜ್ಜಿಗೆಯನ್ನು ಕುಡಿಯೋದ್ರಿಂದ, ಕಾಯಿಸಿ ಆರಿಸಿದ ಒಂದು ನೀರಿಗೆ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಂಡು ಸೇವನೆ ಮಾಡೋದ್ರಿಂದ ಹಾಗೂ ಊಟದಲ್ಲಿ ಆಹಾರದಲ್ಲಿ ಪ್ರತಿನಿತ್ಯ ಶುಂಠಿಯನ್ನು ಬಳಸೋದ್ರಿಂದ, ಬಾದಾಮಿಯನ್ನು ತಿನ್ನೋದ್ರಿಂದ ಈ ಒಂದು ಒಬೆಸಿಟಿ ಕಾಯಿಲೆಯನ್ನು ಆದಷ್ಟು ತಡೆಯಬಹುದು. ಇದಕ್ಕೆ ಪ್ರಮುಖವಾದ ಕಾರಣ ಏನಪ್ಪ ಅಂತಂದರೆ ಕಫದೋಷ. ನಾನು ಹೇಳ್ದಂಗೆ ಕಫ ದೋಷ ಹಾಗೂ ಮೇಧಸ್ ಧಾತು ಇವೆರಡು ಆಶ್ರಯ ಆಶ್ರಯಿ ಭಾವ ಅಂತಂದರೆ ದೇಹದಲ್ಲಿ ಕಫದೋಷ ಹೆಚ್ಚಾಗಿ ಮೇಧಸ್ ಧಾತು, ಮೇಧಸ್ ಅಂತಂದರೆ ಫ್ಯಾಟು, ಇವೆರಡು ಒಂದನ್ನೊಂದು ಅವಲಂಬಿಸಿರ್ತದೆ. ಇದು ಜಾಸ್ತಿ ಆದರೆ ಈ ಒಂದು ಕಾಯಿಲೆ ಬರ್ತದೆ. ಈ ಒಂದು ಕಾಯಿಲೆ ಬರೋದಕ್ಕೆ ಕಫದೋಷ ಹೆಚ್ಚಾಗೋಕ್ಕೆ ನಾವು ಯಾವ ರೀತಿ ಆಹಾರದ ವಿಹಾರ ಮಾಡ್ತೀವಿ ಅಂತಂದರೆ ಅತಿಯಾದ ಮಧುರರಸ ಪ್ರಧಾನ ಅಂತಂದರೆ ಸಿಹಿಯಾದ ಪದಾರ್ಥಗಳನ್ನ ಅತಿಯಾಗಿ ಸೇವನೆ ಮಾಡೋದ್ರಿಂದ ಹಾಗೂ ವಿಹಾರದಲ್ಲಿ ಊಟ ಮಾಡಿದ ತಕ್ಷಣ ನಿದ್ದೆ ಮಾಡೋದು, ವ್ಯಾಯಾಮ ಮಾಡ್ದಲೇ ಇರೋದು, ಹಗಲೊತ್ತು ನಿದ್ದೆ ಮಾಡೋದು, ರಾತ್ರಿಯೆಲ್ಲ ಎದ್ದಿರೋದು, ಈ ಎಲ್ಲ ಒಂದು ಕಾರಣಗಳಿಂದ ದೇಹದಲ್ಲಿ ದೋಷ ಧಾತು ವೈಪರೀತ್ಯ ಆಗಿ ಕಫ ಜಾಸ್ತಿಯಾಗಿ ಮೇಧಸ್ಸು ಜಾಸ್ತಿಯಾಗಿ ಅದು ಹೊಟ್ಟೆಯ ಭಾಗದಲ್ಲಿ ಸೊಂಟದ ಸುತ್ತ ಅಳತೆಯಲ್ಲಿ ಶೇಖರಣೆಯಾಗ್ತದೆ. ಇದು ಹಲವಾರು ಕಾಯಿಲೆಗಳಿಗೆ ಒಂದು ದಾರಿ ಮಾಡಿಕೊಡ್ತದೆ. ಆದ್ದರಿಂದ ನಾನಿವತ್ತು ಹೇಳಿರತಕ್ಕಂತಹ ಈ ಒಂದು ಆಹಾರಗಳು, ತರಕಾರಿಗಳು ಏನಿದೆ ಈ ಒಂದು ಫಾಲೋ ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.